ತಿಪ್ಪೇಶ, ಏ ತಿಪ್ಪೇಶ,
ಸಾವ್ಕಾರ ಹೇಳ್ರಿ.
ಬಾರೋ ತಿಪ್ಪೇಶ, ನಿನ್ ಜೋಡಿ ಒಂದು ಚಲೋ ವಿಷಯನ ಮಾತಾಡ್ಬೇಕಾಗೈತಿ.
ಏನ್ ಹೇಳ್ರಿ ಸಾವ್ಕಾರ, ಸಂತೋಷ ವಿಷಯ.
ನನಗೂ ಬರಬರ್ತ ವಯಸ್ಸಾಗಾಕ ಬತ್ತು. ನನ್ನ ಎರಡು ಮಕ್ಕಳ ಮದುವೆ ಮಾಡ್ಬೇಕಂತ ವಿಚಾರ ಇಟ್ಕೊಂಡನಿ. ಇದು ನಿನಗೆ ಹೆಂಗ ಅನಸ್ತೈತಿ ಒಂದು ಮಾತು ಹೇಳು.
ಮದುವೆ ಅಂದ್ರೆ ಸಂತೋಷ ವಿಷಯ ಅಲ್ಲಲ್ರಿ, ಯಾರು ಬೇಡತ್ತಾರ್ರಿ ಸಾವ್ಕಾರ, ಮಾಡಿಬಿಡುನು.
ಹಾ, ಶಂಕರಂದು ರವಿದು ಒಮ್ಮೆ ಮಾಡ್ಬೇಕಂತ ವಿಚಾರ ಮಾಡೀನಿ.
ಛೇ ಛೇ.
ಯಾಕೆ ಚೇಚೆ ಎಲ್ಲ ಕತ್ತೀರಿ?
ಪರ ಶಂಕರಪ್ಪನವ್ರು ಏನೋ ದೊಡ್ಡವ್ರು ಅದಾರ್ರಿ, ಆದ್ರ ರವಿ ಅಪ್ಪ ಅವ್ರ ಇನ್ನ ಸಣ್ಣವ್ರ ಅದಾರ್ರಿ. ಶಂಕರಪ್ಪನವ್ರದ್ದು ಒಬ್ರ ಮದ್ವಿ ಮಾಡ್ಬಿಡುನ್ರಿ ಈಗ.
ಏ ತಿಪ್ಪೇಶ, ನಾನ್ ಹೇಳೋದ್ರಾಗ ಅರ್ಥ ತುಂಬೈತಿ, ಅದನ್ನ ತಿಳ್ಕೊ.
ಹೇಳ್ರಿ, ಏನರ್ಥ?
ಒಂದ ಮದುವಿ, ಒಂದ ಊಟ. ಮಂಗ್ಯನ ಮಗ ಹೇಳ್ದಂಗ ಫೈನಲ್. ಆದ್ರ ಒಂದು ಮಾತು, ವರದಕ್ಷಿಣೆ ಎರಡು ಮನೆಯಿಂದ ಬರ್ತಾವು.
ಹೇಳ್ರಿ.
ದುಡ್ಡನ ನನಗೆ ಇಂಪಾರ್ಟೆಂಟ್. ಅವ್ ಹೇಳ್ದಂಗ ಊಟನ ನಾನು ಹಾಕುದಿಲ್ಲ. ಯಾರದರೆ ದಾಸೋಹ ಇರ್ತದಲ್ಲ, ಅಲ್ಲಿ ಊಟ ಮಾಡಿಸ್ತಾನ.
ಎಷ್ಟು ಬರಗೆಟ್ಟ ನೋಡ್ರಿ ನನ್ನ ಮಗ. ಮಂದಿ ಮನಿಯೊಳಗ ಇವನ ಮಕ್ಕಳ ಮದುವೆ ಮಾಡಿದ ರೊಕ್ಕ ಹೆಂಗ್ ಉಳಿಸ್ತಾನ್ರಿ ಅಪ್ಪ ಇವ. ಮತ್ತೇನ್ ಮಾಡೋರು ಅದಿರಿ?
ಅದಕ್ಕಾಗಿ ನಾನು ಹೇಳೋದು, ಶಂಕರಂದು ರವಿದು ಒಮ್ಮೆ ಮದುವೆ ಮಾಡೋಣ.
ಹೌದ್ರಿ ಸಾವ್ಕಾರ, ನೀವಿಬ್ರು ಮದ್ವಿ ಮಾಡ್ಬೇಕತ್ತೀರಿ, ಆದ್ರ ಅವ್ರಿಬ್ರು ಒಪ್ಪಬೇಕಲ್ರಿ ಮದುವೆಗೆ.
ಒಪ್ಪದೇನಿದ್ರ ಒಪ್ಸಬೇಕು, ಅದು ನನ್ನ ಕೆಲಸ. ನಿನ್ನ ಕೆಲಸ ಏನ? ಅವ್ರನ್ನ ಕರ್ಕೊಂಡು ಬಂದ ನನ್ನ ಮುಂದೆ ನಿಲ್ಸು.
ಆಯ್ತ್ರಿ ಅಪ್ಪ, ಪಟ್ನ ಹೋಗಿ ಟಕ್ನ ಬರ್ತೀನಿ.
ಹಾ.
ಅಪರ.
ನನ್ನ ಮಕ್ಕಳಿಗೆ ಸಲಿಗೆ ಜಾಸ್ತಿ ಕೊಡವ ಇದ ಮಗ.
ತಿಪ್ಪೇಶ ಬಂದ್ರಲ್ಲೋ?
ಬಂದ್ರು ನೋಡ್ರಿ.
ಯಾವತ್ತು ನನ್ನ ಮಕ್ಕಳು ಬಟ್ಟೆ ಅಡಿಗಾಸು ಮೊಬೈಲ್ ಕೈಯ ಸಿಕ್ಕರೆ ಸಾಕು, ತೆಲಗ್ ಚೆಂಡ ಹಾಕೊಂಡು ಕೂತ ಬಿಡ್ತಾರೋ. ಅಪ್ಪಾರ್ ಕರ್ದಾರ ನೋಡು.
ಅಪ್ಪಾಜಿ ಕರೆದ್ರಂತಲ್ಲ, ಏನ್ ವಿಷಯ?
ಹಾ ಶಂಕರು, ನೀವು ದೊಡ್ಡವರಾದ್ರೆ ನನಗೂ ವಯಸ್ಸು ಬರ್ಬರ್ತ ಮುಪ್ಪಾಗಾಕ ಬತ್ತು. ಅದ್ರಂಗ ನಿನಗ ಮದುವೆ, ನಿನಗ ರವಿಗೆ ಕೂಡಿ ಮದುವೆ ಮಾಡ್ಬೇಕಂತ ಮಾಡೀನಿ.
ಅಪ್ಪ, ನನಗೇನು ಮಹಾ ವಯಸ್ಸಾಗಿದೆ ಅಂತ ಮದುವೆ ಮಾಡುತ್ತಿರುವೆ? ನನಗಿಂತ ಹಿರಿಯನಾದ ಅಣ್ಣನೊಬ್ಬನಿದ್ದಾನೆ, ಅವನ ಮದುವೆ ಮಾಡಿದರಾಯ್ತು.
ರವಿ, ಈ ಮಾತು ಹೇಳ್ತಿರೋದು ನಿಮ್ಮ ಅಪ್ಪ ರಾವ್ ಬಹದ್ದೂರ್. ಒಂದ್ಸಲ ನಿರ್ಧಾರ ತಗೊಂಡ್ರೆ ಮುಗೀತು. ಎರಡನೇ ಮಾತಾಡಕ್ ಯಾರು ಮುಂದೆ ಬರಬಾರ್ದು.
ಅಪ್ಪ, ಈಗಿನ ಕಾಲದಾಗ ಮದುವೆ ಅಂದ್ರ ಅದ ಸಣ್ಣ ಹುಡುಗರು ಮೋಜಿನ ಆಟ ಅಂತ ತಿಳಿದ್ಯಾ? ಅದು ಒಂದು ಸಂಸಾರದಲ್ಲಿ ಗಂಡು ಹೆಣ್ಣು ಎಂಬ ಸಂಸಾರವನ್ನು ಅರಿದುಕೊಂಡರೆ ಅದು ಸುಖವಾಗಿ ಬಾಳುವಂತೆ, ಇಲ್ಲವಾದರೆ ಅದು ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತಾಗುತ್ತದೆ.
ಏ ಮಾಣಿಕ್ಯದ ಬಗ್ಗೆ ನನಗೆ ಅಷ್ಟೊಂದು ವಿಷಯವಾಗಿ ಹೋಗ್ಬೇಡ. ಯಾಕಂದ್ರ ನಾನು ಹೇಳುದು ಒಂದ್ ಸ್ವಲ್ಪ ತಿಳ್ಕೊ ನೀನು. ನಿನಗ ಮದುವೆ ಮಾಡಿದ ಬಳಿಕ ಗಂಡ ಹೆಂಡತಿ ಕೂಡಿ ಕಬ್ಬಿಗೆ ಅಂತ ಹೇಳಕತ್ತಿಲ್ಲ. ನಾನಾಗೆ ಕಳಿಸಿಟ್ಟ ರಗಡಿ ಸಂಪತ್ತೈತಿ, ಇಬ್ರು ಕೂಡಿ ಒಂದು ಕೋಲೆದಾಗ ಉಂಡು ಬರ್ಕೋಲಕ್ ಆಗತ್ತಿಲ್ಲ ಅಂತ ಹೇಳು. ಮಾಣಿಕ್ಯದ ಬಗ್ಗೆ ತಿಳಿಸಿ ಹೇಳುವ ಮಂಗ್ಯನ ಮಗನ ನನ್ನ ಮುಂದೆ ಮಾತಾಡಕದಿ.
ಆಸ್ತಿ ಎಂದು ಇರುತ್ತದೆ, ನಾಳೆ ಹೋಗುತ್ತದೆ. ಈ ಭೂಮಿಯಲ್ಲಿ ಸಿರಿತನ ಬಡತನ ಯಾವುದು ಶಾಶ್ವತ ಅಲ್ಲ. ಅವು ತಿಪ್ಪೆದಾಗೆ. ತಿಪ್ಪೆ ಒಮ್ಮೆ ಉಪ್ಪರಿಗೆಯೂ ಆಗಬಹುದು.
ಶಂಕರು, ನೀನು ಹೇಳುವುದು ಬರೋಬ್ಬರಿ ಐತಿ. ಇವತ್ತು ತುಂಬಿದ ತಿಪ್ಪಿ ನಾಳೆ ಖಾಲಿ ಆಗ್ತೈತಿ. ಖಾಲಿ ಆಗಬೇಕಾದ್ರ ಯಾರಾದ್ರೆ ಒಬ್ರು ಮೊಸಲತ್ತಿರಬೇಕು. ನೀನು ಯಾವ್ದ ಚಟ ಮಾಡಿರ್ಲಾರ್ದ ಕೂಡಿ ಗಂಟೆ ಗೋಳಿ ಮಾಡಿ ಇಟ್ಟಂದ್ರ ತಿಪ್ಪಿ ತಿಪ್ಪಿ ಉಪ್ಪರಿಗಿನಾಗಿ ಉಳಿತೈತಿ. ಎಂದ ಖಾಲಿ ಮಾಡಕ್ ಹೋಗ್ತಿಲೋ ಅಂದ್ರ ನೀನು ಒಳಗಾಲಾಗ್ತಿ. ಕೆಟ್ಟ ವ್ಯಸನಕ್ಕ ಬಲಿ ಆಗಲಾರ್ದ, ದುಷ್ಟ ಹೆಂಗಟ್ರ ಚಟಕ ಬೀಳಲಾರ್ದ ನಿಯತ್ತಲೆ ಸಾಗಿಸ್ಕೊಂಡು ಹೋದ್ರ ನಿನ್ನ ಜೀವನದಾಗ ಬಡತನ ಅನ್ನೋದು ಇರುದಿಲ್ಲ.
ರವಿ ಅಪ್ಪರ ಶಂಕರಪ್ಪರ ಅಪ್ಪ ರೇಟ್ ಕೇಳ್ಕೊಳತ್ತಾರ, ಒಪ್ಕೊಂಡು ಬಿಡ್ರಲ್ಲ ಮದುವೆಗೆ.
ಸರಿಯಪ್ಪ, ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಶಂಕರನನ್ನು ನೀನು ನನ್ನದೊಂದು ಮಾತು ನಡೆಸಿಕೊಡಬೇಕು.
ಏನ್ ಬೇಕಾದ ಕೇಳು, ಮದುವೆ ಒಪ್ಕೊಂಡೆಲ್ಲ ಅಟ್ಟ ನನಗೆ ಖುಷಿ ಐತಿ. ನೀ ಹೇಳಿದ ಮಾತ ನಡೆಸಿಕೊಡೋದು ನನ್ನ ಕೆಲಸ ಐತಿ.
ರವಿ, ಏನ್ ಹೇಳು, ನಿನ್ನ ಆಸೆನ ನಾನು ಈಡೇರಿಸುವೆ.
ನೋಡುವಣ್ಣ, ಈಗಾಗಲೇ ನಾನು ಈ ನಮ್ಮ ಮನೆಗೆ ಹೊಂದುವಂತ ಒಬ್ಬ ಅತ್ತಿಗೆಯನ್ನು ನೋಡಿಕೊಂಡು ಬಂದಿರುವೆ. ಅವಳನ್ನು ನೀವು ಮದುವೆ ಮಾಡಿಕೊಳ್ಳಬೇಕು, ಅದೇ ನನ್ನ ಸಂತೋಷ.
ಯಾರವಳು? ನಮ್ಮ ಮನೆಗೆ ಸಖ್ಯವಾಗಿ ಬರುವವರು ನಮ್ಮ ಈ ಆಸ್ತಿ ಅಂತಸ್ತಿಗೆ ಹೊಂದಾಣಿಕೆ ಇರಬೇಕು. ಅದಷ್ಟೇ ಅಲ್ಲದೆ ಶ್ರೀಮಂತರ ಮನೆತನದಲ್ಲಿ ಹುಟ್ಟಿ ಶ್ರೀಮಂತರ ಮನೆತನದಲ್ಲಿ ಬೆಳೆದು ಶ್ರೀಮಂತ ಸೊಸೆ ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕಾ?
ನೋಡಿ ಅಪ್ಪ, ಆರ್ಥಿಕವಾಗಿ ಬಡತನದಲ್ಲಿ ಬೆಳೆದರು ಗುಣದಲ್ಲಿ ಮಾತ್ರ ಒಳ್ಳೆಯವಳು. ನೋಡಿ ಅಣ್ಣ, ಇವಳೇ ನನ್ನ ನಿಜವಾದ ಅತ್ತಿಗೆ.
ಏಯ್, ಗುಣದ ಬಗ್ಗೆ ಅಷ್ಟೊಂದು ಗುಣಗಾನ ಮಾಡಿದ್ರ ನಮ್ಮ ಮನೆಗೆ ಆಸ್ತಿ ಅಂತಸ್ತು ಐಶ್ವರ್ಯ ಬರ್ಬೇಕಲ್ಲ. ಗುಣವಂತಿ ಏನ್ ಮಾಡ್ತಿ? ಕಣ್ಣಿಗೆಲ್ಲ ಬೆಣ್ಣಿನ ಕಾಣಿಸ್ತೈತಿ, ಒಳಗ ಸುಣ್ಣದ ಗುಣನ ತುಂಬಿರ್ತೈತಿ.
ಅಪ್ಪ, ರವಿ ಹೇಳೋದು ನಿಜವಿದೆ. ಏಕೆಂದರೆ ನಮ್ಮ ಭಾವಚಿತ್ರದಲ್ಲಿ, ಈ ಭಾವಚಿತ್ರದಲ್ಲಿರುವ ನನಗೆ ಹೆಂಡತಿಯಾಗಿ ಬರುವವಳು ತುಂಬಾ ಚೆನ್ನಾಗಿದ್ದಾಳೆ.
ನೋಡು ಶಂಕರು, ನಿನಗೊಂದು ಮಾತು ತಿಳಿಸಿ ಹೇಳ್ತೀನಿ, ಇವನ್ ಮಾತು ಕೇಳ್ಬೇಡ. ಎಲ್ಲಾದ್ರೂ ಹೋಗಿ ಶ್ರೀಮಂತರ ಮನೆತನ ಹೆಣ್ಣು ಕರ್ಕೊಂಡು ಬಂದು ಮದುವೆ ಮಾಡ್ಕೊಡ್ತೀನಿ ಅಂದ. ಇವನ ಮಾತು ಕೇಳ್ರ ನೀನು ಅಳಗಾಲ ಆಗೋದು ಗ್ಯಾರಂಟಿ.
ಅಪ್ಪ, ನಮ್ಗೇನ್ ಕಡಿಮೆ ಆಗಿದೆ ಅಂತ ವರದಕ್ಷಿಣೆ ಪಡಿಬೇಕು. ನಾನು ಇವಳನ್ನೇ ಮದುವೆ ಆಗುತ್ತೇನೆ.
ಸಾವುಕಾರ, ಸಣ್ಣ ದಣ್ಯಾರಿಗಿದ್ದಟ್ಟು ಬುದ್ಧಿ ನಿಮಗಿಲ್ಲಲ್ರಿ. ದುಡ್ಡು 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 ಅಂತ ಬಡ್ಕೋತೀರಿ.
ಏ ತಿಪ್ಪೇಶ, ನಾನು ಹೇಳೋದ್ರಾಗ ಒಂದು ಅರ್ಥ ತುಂಬೈತಿ.
ಏನ್ರಿ?
ದುಡ್ಡಿನ ಮ್ಯಾಗ ದುನಿಯಾ ನಡೆದೈತಿ. ದುಡ್ಡು ಇರ್ತಿದ್ರೆ ಈ ಪ್ರಪಂಚದಾಗ ನಮ್ನ ಯಾರು ಮಾತಾಡ್ಸೋದಿಲ್ಲ. ಇವತ್ತ ಶಂಕರು ರವಿ ಅಂತ ಪ್ರೀತಿಯಿಂದ ಕರೆಯೋರು ಶಂಕರ ರವಿ ಅಂತ ಕರೀತಾರೆ.
ಅದು
ರಾವ್ ಬಹದ್ದೂರ ಓಣ್ಯಾಗ ಹಾಗೊಂಟ ರಾವೇ ಹೊಂಟಾನ.
ದುಡ್ಡನ ಇಂಪಾರ್ಟೆಂಟ.
ಹೌದು.
ನನಗ ಬುದ್ಧಿ ಇಲ್ಲ ಐತಿ ಅನ್ನೋದು ನಿನ್ನ ಕಡೆ ಕೇಳೋದು ನನ್ನ ಅವಶ್ಯಕತೆನೂ ಇಲ್ಲ.
ಛೇ ಛೇ, ನಾ ನಿಮ್ಮಟ್ಟು ಶ್ರೀಮಂತು ಅಲ್ಲ. ಆದ್ರೂ ಒಂದು ತಿಳಿ ಮಾತು ಹೇಳಿದೆ, ವಯಸ್ಸಿನಾಗ ನಿಮಗಿಂತ ದೊಡ್ಡವದನು ಅಂತ.
ಅದಕ್ಕಾಗಿ ನಾ ಇಲ್ಲಿವರೆಗೆ ನಿನಗೂ ಮೂರು ಹೊತ್ತು ಊಟ ಹಾಕಿ ಕೇಳಿದ ಪಗಾರ ಕೊಟ್ಟು ಇಟ್ಕೊಂಡೇನಿ. ನಾ ಯಾರಿಗೆ ಕಂಡವ್ರಿಗೆ ದುಡ್ಡು ಬಿಚ್ಚು ಮಗ ಅಲ್ಲ.
ತಿಪ್ಪೇಶ, ಅಪ್ಪವ್ರಿಗೆ ಹೇಳು, ನಾನು ಇವಳನ್ನೇ ಮದುವೆ ಆಗ್ತೀನಿ ಅಂತ ಅವರನ್ನು ಒಪ್ಪಿಸ್ಬಿಡು.
ಏ, ಬಾಳ ಹೊಟ್ಟ ಅಳಗಾಡ್ಸಬೇಡ, ಒಳಗೆ ನಟ್ಟಿದ್ದು. ಹಾ, ಏನೋ ನೋಡ್ಕೋತ್ ನಾತಾನ ಇರುದಾರ ಮಾಡ್ಕೊಳ್ದಾರ ಮಾಡ್ಕೊಲಿ.
ಏ ನೀವಿಬ್ರು ಹೋಗ್ರಿ, ಮೊದಲು ಶಂಕರಪ್ಪನವ್ರಿಗೆ ಅವ್ರ ಮಂಗಳಾಮ ಸ್ವಲ್ಪ ತೋರ್ಸ್ಕೊಂಡ್ ಬರ್ಲ. ನೀವು ಹೋಗ್ರಿ, ಇಬ್ರು ಹೋಗಿ. ಅಪ್ಪ ನೀವು ನೋಡಿ ಬರ್ರಿ ಮಗಳ ಹೆಂಗದಾರ.
ತಿಪ್ಪೇಶ, ಅದಷ್ಟೇ ಅಲ್ಲದೆ ಮದುವೆ ಬಗ್ಗೆ ಯಾರಿಗೆ ಊಟ ಹಾಕ್ಬೇಕು, ಎಷ್ಟು ಹಾಕ್ಬೇಕು, ಯಾರ್ಯಾರಿಗೆ ಹೇಳ್ಬೇಕು ಅನ್ನೋದು ಸ್ವಲ್ಪ ಮಾಡಿ ಮ್ಯಾಗ ಕೂತು ಮಾತಾಡೋಣ ಬಾ ಅಲ್ಲಿವರೆಗೆ.
ಆಯ್ತ್ರಿ ಸಾವ್ಕಾರ, ನೀವು ಹೋಗ್ರಿ.